ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಮುದ್ಗಲ್ದಲ್ಲಿ ಸಂಭ್ರಮದಿಂದ ಹಾಗೂ ಸೌಹಾರ್ದಯುತವಾಗಿ ಈದ್ ಮಿಲಾದ್ ಆಚರಣೆ ಮಾಡಲಾಯಿತು. ಲಿಂಗಸುಗೂರು ತಾಲೂಕಿನ ಐತಿಹಾಸಿಕ ಹಾಗೂ ಭಾವೈಕ್ಯತೆಗೆ ಹೆಸರುವಾಸಿಯಾಗಿರುವ ಮುದ್ಗಲ್ ಪಟ್ಟಣದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿ ಇಸ್ಲಾಂ ಧರ್ಮ ಸಂಸ್ಥಾಪಕ ಹಜರತ್ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನವನ್ನು ಅದ್ದೂರಿಯಾಗಿ ಶುಕ್ರವಾರ ಆಚರಿಸಿದರು. ರಸ್ತೆಯಲ್ಲಿ ಹಾಡು ಹಾಡುತ್ತಾ, ಶಾಂತಿ ಸೌಹಾರ್ದದ ಘೋಷಣೆ ಕೂಗುತ್ತಾ ಶಿಸ್ತುಬದ್ಧವಾಗಿ ಮೆರವಣಿಗೆ ನಡೆಸಿದರು. ಅಲ್ಲದೆ ವಾಹನಗಳಲ್ಲಿ ಮೆಕ್ಕಾ ಮದೀನಾಗಳ ಸ್ತಬ್ಧಚಿತ್ರಗಳನ್ನು ಪ್ರತಿಷ್ಠಾಪಿಸಿ ಮೆರವಣಿಗೆ ಮಾಡಲಾಯಿತು. ಹಾಗೂ ಮಸ್ಜಿದ್ಗಳಿಗೆ ಈದ್ ಮಿಲಾದ್ ಉಲ್ ನಬಿ ಅಂಗವಾಗಿ ವಿಶೇಷ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ವಿಶೇಷ ಎಂದರೆ ಗುಲಾಮೆ ಮುಸ್ತಫಾ ನವಜವಾನ್ ಕಮಿಟಿ ವತಿಯಿಂದ ಮೆರವಣಿಗೆಯಲ್ಲಿ ಮುಸ್ಲಿಂ ಬಂಧುಗಳಿಗೆ ಜ್ಯೂಸ್ ಹಾಗೂ ತಂಪು ಪಾನೀಯವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುದ್ಗಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವಶಂಕರಗೌಡ, ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಕಾರ್ಯದರ್ಶಿ ತಮ್ಮಣ್ಣ ಗುತ್ತೇದಾರ್, ನಾಗಲಾಪುರ ಸಹಕಾರ ಸಂಘದ ಅಧ್ಯಕ್ಷ ಶರಣಬಸವ ವ್ಯಾಕರ್ನಾಳ್, ಎಸ್ಸಿ ಘಟಕದ ಅಧ್ಯಕ್ಷ ಕೃಷ್ಣ ಚಲವಾದಿ, ಶ್ರೀಕಾಂತಗೌಡ ಪಾಟೀಲ್, ಮೆಹಬೂಬ್ ಬ್ಯಾರಿಗಿಡ್, ಡಾಕ್ಟರ್ ಮೊಹಮ್ಮದ್ ಸಾದಿಕ್ ಅಲಿ, ಮೈಬೂಬ್ ಕಡ್ಡಿಪುಡಿ, ಮಸೂಮ್ ಶರೀಫ್, ಜ್ಞಾನಪ್ಪ ಮೇಗಳಪೇಟೆ, ಗ್ಯಾರಂಟಿ ಸಮಿತಿ ಸದಸ್ಯರಾದ ನ್ಯಾಮತ ಖಾದ್ರಿ, ಸೈಯದ್ ಸಾಬ್ ಹಳೆಪೇಟೆ, ಖಾಲಿದ್ ಪಾನ್ ಶಾಪ್ ಸೇರಿದಂತೆ ಸಾವಿರಾರು ಜನರು ಭಾಗವಹಿಸಿದ್ದರು. Bureau report, Vikas news Kannada.
ಅಜ್ಞಾನದ ಕತ್ತಲನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ತಂದವರು, ಸತ್ಯವನ್ನು ಮೈಗೂಡಿಸಿ ಅಲ್ ಅಮೀನ್ ಎಂದು ಖ್ಯಾತಿ ಪಡೆದ ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1500 ಆದಂತಹ ಪೈಗಂಬರ್ ಅನುಮೋದಿಸಿರಿ.
ನಾರೇ ರಿಸಾಲತ್ ಯಾ ರಸೂಲಲ್ಲಾಹ್, ನಾರೇ ತಕ್ಬೀರ್, ಅಲ್ಲಾಹು ಅಕ್ಬರ್.
لبيك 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 يا رسول الله، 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 لبيك.